ಶ್ರೀ ಹಿರೇಮಹಾಲಿಂಗೇಶ್ವರ ದೇವಸ್ಥಾನ ಈ ಪುಷ್ಕರಣಿಯಲ್ಲಿ ನಾವು ಸ್ವಿಮ್ಮಿಂಗ್ ಮಾಡ್ತಾ ಇದ್ದೇವೆ. ಯಾವುದೇ ಫಲಾಪೇಕ್ಷೆ ಇಲ್ಲದೆ ನಾವು ಸ್ವಿಮ್ಮಿಂಗ್ ಮಾಡ್ತೀವಿ, ಹೇಳಿಕೊಡ್ತಾ ಇದ್ದೇವೆ. ಕೆಲವು ವರ್ಷಗಳಿಂದ ಹೇಳಿಕೊಡ್ತಾ ಇದ್ದೇವೆ.
ಇದೇ ರೀತಿ ನಾವು ಈ ಕೆರೆಯಲ್ಲಿ ಈಗ ಕೋವಿಡ್ ನಂತರ ನಾವು ಈ ಕೆರೆಯಲ್ಲಿ ಮಕ್ಕಳಿಗೆ ಸ್ವಲ್ಪ ಮಟ್ಟಿಗೆ ನಮ್ಗೆ ಗೊತ್ತಿರೋದನ್ನ ನಾವು ಎಲ್ಲ ಟ್ರೈನ್ ಮಾಡ್ತಿದ್ದೇವೆ. ಈ ಟ್ರೈನ್ ಆದ ಮಕ್ಕಳೆಲ್ಲ ಮೊನ್ನೆ ನಡೆದ ಒಂದು ಡಿಪಾರ್ಟ್ಮೆಂಟ್ ಸ್ವಿಮ್ಮಿಂಗ್ನಲ್ಲಿ ಸ್ಟೇಟ್ ಲೆವೆಲ್ವರೆಗೂ ಹೋಗಿದ್ದಾರೆ.
ಎಲ್ಲರೂ ಒಟ್ಟಿಗೆ ಒಂದು ಫ್ಯಾಮಿಲಿಯಾಗಿ ಇಲ್ಲೇ ಇರ್ತೀವಿ. ನಿಮ್ಮ ಕೆರೆಯಿಂದ ಬಂದ ಮಕ್ಕಳು ತುಂಬಾ ಕರೆಕ್ಟಾಗಿ ಈಜ್ತಾರೆ ಅಂತ ಹೇಳಿ ಹೇಗೇಗೋ ಎಲ್ಲೆಲ್ಲೋ ಏನೇನೋ ಮಾಡ್ಕೊಂಡು ರೀಚ್ ಆಗುವಂಥದ್ದು ಮುಖ್ಯ ಅಂತ ಅನ್ಕೊಂಡಿರೋದಿಲ್ಲ ಅಂತ. ಸೊ ಇದು ನಮಗೆ ತುಂಬಾ ಖುಷಿ ಕೊಟ್ಟಂತಹ ವಿಚಾರ.
ಈಜಾಡೋದ್ರಿಂದ ದೇಹದ ಪ್ರತಿಯೊಂದು ಭಾಗಕ್ಕೂ ಎಕ್ಸಸೈಸ್ ಸಿಗುತ್ತೆ.
ನಂಗೆ ಉಸಿರಾಟಕ್ಕೆ ತುಂಬ ಪ್ರಾಬ್ಲಮ್ ಇದ್ದಿತ್ತು, ನನಗೆ ಎದೆ ಕಫ ಇದ್ದಿತ್ತು. ಹಂಗಾಗಿ ಇಲ್ಲಿ ಬಂದಮೇಲೆ ಆರೋಗ್ಯ ತುಂಬ ಸುಧಾರಿಸಿದೆ.
ನಾನು 3 ಈವೆಂಟಲ್ಲಿ ರಾಜ್ಯ ಮಟ್ಟಕ್ಕೆ ಆಯ್ಕೆಯಾಗಿದ್ದೆ.
ಫೀಸ್ ಏನು ತಗೊಳ್ಳೋದಿಲ್ಲ, ಫ್ರೀಯಾಗಿ ಹೇಳಿಕೊಡ್ತಾರೆ. ಅದು ಆ ಮನ್ಸು ದೊಡ್ಡದು.
ಗುರುಗಳೆಲ್ಲರಿಗೂ ನನ್ನ ಧನ್ಯವಾದಗಳು.
ನನ್ನ ಹೆಸರು ಶ್ರೀಧರ್ ಉಳಿತಾಯ ಅಂತೇಳಿ. ನನ್ನ ವೃತ್ತಿ ಸಂಸ್ಕೃತ ಉಪನ್ಯಾಸಕ, ನ್ಯಾಷನಲ್ ಪದವಿ ಪೂರ್ವ ಕಾಲೇಜು ಬಾರ್ಕೂರು, ಇಲ್ಲಿ ಉಪನ್ಯಾಸಕನಾಗಿದ್ದೇನೆ. ಇದು ನನ್ನ ಹವ್ಯಾಸವಾಗಿದೆ. ಕೆಲವು ವರ್ಷಗಳಿಂದ ಈ ಕೆರೆಯಲ್ಲಿ ನಾವು ಸ್ವಿಮ್ಮಿಂಗ್ ಮಾಡ್ತಿದ್ದೇವೆ. ನನ್ನ ಮುಖ್ಯ ಉದ್ದೇಶ ಆರೋಗ್ಯಕ್ಕಾಗಿ ಸ್ವಿಮ್ಮಿಂಗ್ ಮತ್ತು ನಮ್ಮ ಜೀವರಕ್ಷಣೆಗಾಗಿ ಸ್ವಿಮ್ಮಿಂಗ್ ಅತ್ಯವಶ್ಯಕವಾಗಿದೆ. ಅದಕ್ಕಾಗಿ ಯಾವುದೇ ಫಲಾಪೇಕ್ಷೆ ಇಲ್ಲದೆ ನಾವು ಸ್ವಿಮ್ಮಿಂಗ್ ಮಾಡ್ತೀವಿ, ಹೇಳಿಕೊಡ್ತಾ ಇದ್ದೇವೆ. ಕೆಲವು ವರ್ಷಗಳಿಂದ ಹೇಳಿಕೊಡ್ತಾ ಇದ್ದೇವೆ. ಇಲ್ಲಿ ಸುಮಾರು ಮಂದಿ ವಿದ್ಯಾರ್ಥಿಗಳು ಸ್ವಿಮ್ಮಿಂಗ್ ಕಲ್ತಿದ್ದಾರೆ. 4 ರೀತಿಯ ಸ್ವಿಮ್ಮಿಂಗ್ ಇದೆ: Free style, breast stroke, butterfly, back stroke, ಹೀಗೆ 4 ರೀತಿಯ ಸ್ವಿಮ್ಮಿಂಗ್ ಇದೆ. ಸ್ವಿಮ್ಮಿಂಗಿನ ವಿಭಾಗಗಳಿವೆ. ಪ್ರಥಮವಾಗಿ ಮುಖ್ಯವಾಗಿ ಫಸ್ಟ್ ಫ್ರೀ ಸ್ಟೈಲ್, ಅದನ್ನು ನಾವು ಹೇಳಿಕೊಟ್ಟಿದ್ದೇವೆ ಫಸ್ಟ್. ಅದರಲ್ಲಿ ಇಂಪ್ರೂವ್ ಆದಮೇಲೆ breast stroke, back stroke, butterfly ಇಲ್ಲಿ ಕೆಲವು ವರ್ಷಗಳಿಂದ ಕೆಲವು ವಿದ್ಯಾರ್ಥಿಗಳು ಸ್ವಿಮ್ಮಿಂಗ್ ಕಲಿತು ಜಿಲ್ಲಾ ಮಟ್ಟ, ರಾಜ್ಯ ಮಟ್ಟ, ರಾಷ್ಟ್ರ ಮಟ್ಟದಲ್ಲಿ ಕೂಡ ಹೋದವರು ಇದ್ದಾರೆ. ನಾವು ಕೂಡ ನಮ್ಮ ಆತ್ಮೀಯರೆಲ್ಲ ನಾವು ಕೂಡ ರಾಷ್ಟ್ರ ಮಟ್ಟಕ್ಕೆ ಹೋಗಿದ್ದೇವೆ. ವಿಜಯಣ್ಣ, ಗೋಪಾಲ್ ಕಾರ್ಗಿ, ಗಿನ್ನೆಸ್ ರೆಕಾರ್ಡ್ ಮಾಡಿದ ಗೋಪಾಲ್ ಕಾರ್ಗಿ ಅವರ ಜೊತೆಗೆ ನಾವು ರಾಜ್ಯ ಮಟ್ಟ, ರಾಷ್ಟ್ರ ಮಟ್ಟ ಮತ್ತು ಸಮುದ್ರದಲ್ಲಿ ಸಾಧಾರಣ ಸೈಂಟ್ ಮೇರಿಸಿಂದ ಮಲ್ಪೆ ಬೀಚ್ ತನಕ ನಾವು ಬಂದಿದ್ದೇವೆ. ಹೀಗೆ ಮುಖ್ಯ ಉದ್ದೇಶ ನಮ್ಮದು ಆರೋಗ್ಯಕ್ಕಾಗಿ ಈಜು, ಇದು ನಮ್ಮ ಥೀಮ್. ಈ ಸ್ವಿಮ್ಮಿಂಗ್ ಮಾಡೋದ್ರಿಂದ ನಮ್ಮ ಆರೋಗ್ಯದ ಮೇಲೆ ತುಂಬ ಪರಿಣಾಮ ಬೀಳುತ್ತೆ. ನಾವು ಆಕ್ಟಿವ್ ಆಗಿರ್ಲಿಕ್ಕಾಗುತ್ತೆ, ಯಾವುದೇ ಮಾನಸಿಕ ಒತ್ತಡ ಏನಿರುವುದಿಲ್ಲ. ಮತ್ತು ಆರೋಗ್ಯಕ್ಕಾಗಿ ಅಂತ ಫಸ್ಟಿಗೆ ಹೇಳಿದ್ದೇನೆ, ಇದರಿಂದ ವೆಯ್ಟ್ ಲಾಸ್ ಸ್ವಲ್ಪ ಲಾಸ್ ಆಗುತ್ತೆ, ಮತ್ತು BP, sugar ಇವುಗಳೆಲ್ಲ ಕಂಟ್ರೋಲ್ ಮಾಡಲಿಕ್ಕೆ ಆಗುತ್ತೆ.
ನನ್ನ ಹೆಸರು ವಿಜಯ್ ಕಾಂಚನ್ ಅಂತ, ಜನತಾ ಫಿಶ್ ಮಿಲ್ ಅಕೌಂಟ್ ಸೆಕ್ಷನ್ ಅಲ್ಲಿ ಇದ್ದೇನೆ. ನಾನು ಇದೇ ಪರಿಸರದ ಕೋಟದವ. ಮೊದಲು ನಾನು ಸ್ವಿಮ್ಮಿಂಗ್ ನನಗೆ ಅಂಥದ್ದೇನು ಗೊತ್ತಿರಲಿಲ್ಲ. ನಾನು ಫಸ್ಟಾಗಿ ಸ್ವಿಮ್ಮಿಂಗ್ ಕಲಿತಿರೋದು ನಮ್ಮ ಪಾರಂಪಳ್ಳಿ ಗೋಪಾಲ್ ಅಡಿಗರು ಅಂತ. ಅವರು ನಮಗೆ ಈ ಪರಿಸರದಲ್ಲಿ ಒಬ್ಬ ಒಳ್ಳೆ ಸ್ವಿಮ್ಮರ್ಸ್ ಅವರು. ಅವ್ರ ಮುಖಾಂತರ ನಾನು ಸ್ವಿಮ್ಮಿಂಗ್ ಕಲ್ತಿದ್ದೀನಿ. ನನ್ನ ಫೇವರೇಟ್ ಈವೆಂಟ್ಸ್ free ಸ್ಟೈಲ್ ಮತ್ತು ಬಟರ್ಫ್ಲೈ, ಇದರಲ್ಲಿ ನನಗೆ ತುಂಬ ಇಂಟ್ರೆಸ್ಟ್. ಇದೇ ರೀತಿ ನಾವು ಈ ಕೆರೆಯಲ್ಲಿ ಈಗ ಕೋವಿಡ್ ನಂತರ ನಾವು ಈ ಕೆರೆಯಲ್ಲಿ ಮಕ್ಕಳಿಗೆ ಸ್ವಲ್ಪ ಮಟ್ಟಿಗೆ ನಮ್ಗೆ ಗೊತ್ತಿರೋದನ್ನು ನಾವು ಎಲ್ಲ ಟ್ರೈನ್ ಮಾಡ್ತಿದ್ದೇವೆ. ಈ ಟ್ರೈನ್ ಆದ ಮಕ್ಕಳೆಲ್ಲ ಮೊನ್ನೆ ನಡೆದ ಒಂದು ಡಿಪಾರ್ಟ್ಮೆಂಟ್ ಸ್ವಿಮ್ಮಿಂಗ್ನಲ್ಲಿ ಸ್ಟೇಟ್ ಲೆವೆಲ್ವರೆಗೂ ಹೋಗಿದ್ದಾರೆ. ಹೆಚ್ಚಿನವರು ಆಲ್ಮೋಸ್ಟ್ ಈ ಕೆರೆಯಲ್ಲೆಲ್ಲ ಸ್ವಿಮ್ಮಿಂಗ್ ಕಲ್ತವರು ಒಳ್ಳೆ ರೀತಿಯಲ್ಲಿ ಸ್ವಿಮ್ಮಿಂಗ್ ಮಾಡಿಕೊಂಡು ಪದಕಗಳನ್ನು ತಗೊಂಡಿದ್ದಾರೆ. ಇದು ನಮಗೆಲ್ಲ ತುಂಬ ಖುಷಿ. ಅಂದರೆ ನಾವು ಇಲ್ಲಿ ಯಾರೇ ಬರಲಿ ಅವರೆಲ್ಲ ನಮ್ಮಿಂದ ಏನು ಗೊತ್ತೋ ಅದನ್ನೆಲ್ಲ ನಾವು ಹೇಳ್ತೇವೆ ಅವರಿಗೆ. ಕೆಲವು ಟೆಕ್ನಿಕ್ಸ್ ಎಲ್ಲ ಹೇಳ್ತೇವೆ. ಕೆಲವರು ಹೇಳ್ತಾರೆ ನಾವು ಈಜು ಕಲಿಬಹುದಾ, ಈಜು ಯಾರು ಕಲಿಬೋದು ಅಂದರೆ ಒಂದು 21 ದಿನ ನಾವು ಅದ್ರ ಬಗ್ಗೆ ಕಂಪ್ಲೀಟ್ ಡೆಡಿಕೇಶನ್ ಮಾಡಿದ್ರೆ ಈಜನ್ನು ಯಾರು ಕಲಿಬೋದು. ಬಟ್ ಅದು ತುಂಬ ಸೇಫ್. ಈಗ ಎಲ್ಲ ಕಡೆ ನೀವು ಕೇಳ್ತೀರಲ್ಲ, ಎಷ್ಟೋ ಜನ ನೀರು ಬಿದ್ದರು ಅಂದರೆ ಅವ್ರಿಗೆ ಬೇಸಿಕ್ ಸ್ವಲ್ಪ ಗೊತ್ತಿಲ್ಲ. ನಾನು ಹೇಳೋದು ಸ್ವಲ್ಪ ಬೇಸಿಕ್ ಕಲ್ತ್ಕೊಳ್ಳಿ. ನೀರಿಗೆ ಬಿದ್ದ ತಕ್ಷಣ ನಾವು ಯಾವ ಥರ ಬ್ರೀತ್ ಮಾಡ್ಕೊಳ್ಬೇಕು, ಯಾವ ಥರ ಲೆಗ್ ಬೀಟ್ ಮಾಡ್ಕೊಳ್ಬೇಕು, ಅದನ್ನೆಲ್ಲ ಸ್ವಲ್ಪ ಕಲ್ತ್ಕೊಂಡ್ರೆ ಸ್ವಲ್ಪ ಸೇಫ್ ಮಾಡ್ಕೊಳ್ಳೋಕೆ ಏನು ತೊಂದರೆ ಇಲ್ಲ. ಸ್ವಲ್ಪ ಬೇಸಿಕ್ ಗೊತ್ತಿದ್ರೆ ನಾವು ಅಷ್ಟು ಪಕ್ಕನೆ ನೀರಡಿ ಹೋಗೋದಿಲ್ಲ, ಸ್ವಲ್ಪ ಬಳ್ಕೊಂಡವರು ಬರುತ್ತೆ ಈ ನಿಟ್ಟಿನಲ್ಲಿ. ಹಾಗೆ ಆರೋಗ್ಯ ದೃಷ್ಟಿಯಲ್ಲಿ ಹೇಳುವುದಾದ್ರೆ ಸ್ವಿಮ್ಮಿಂಗ್ ಅನ್ನೋದು ಯಾವುದೇ ಒಂದು ಸೈಡ್ ಎಫೆಕ್ಟ್ ಇಲ್ಲದಿರುವಂಥ ಒಂದು ವ್ಯಾಯಾಮ. ಇದರಲ್ಲಿ ಯಾವುದೇ ಸೈಡ್ ಎಫೆಕ್ಟ್ ಇಲ್ಲ, ಎಲ್ಲ ಅಂಗಗಳಿಗೂ ಒಳ್ಳೆ ಎಕ್ಸಸೈಸ್ ಇಷ್ಟನ್ನು ಹೇಳಿ.
ಎಲ್ರಿಗೂ ನಮಸ್ಕಾರ. ಈಗ ಉಳಿತಾಯ್ ಸರ್ ಹೇಳ್ದಾಗೆ ಅವರೊಬ್ರು ಶಿಕ್ಷಕರು, ನಾನು ಕೂಡ ಒಬ್ರು ಶಿಕ್ಷಕಿ. ನನ್ನ ಹವ್ಯಾಸವೂ ಕೂಡ ಈ ಸ್ವಿಮ್ಮಿಂಗ್ ಅನ್ನ ನಾನು ಇಷ್ಟಪಟ್ಟು ಬಂದೆ. ಯಾಕೆ ಅಂತ ಹೇಳಿದ್ರೆ, ನಾನು ಫಸ್ಟ್ ಕರ್ಕೊಂಡ್ ಬಂದದ್ದು ನನ್ನ ಮಗನನ್ನ. ಅವನನ್ನ ನೋಡಿ ಆದ್ರ ಮೇಲೆ ಅವನಲ್ಲಾದಂತಹ ಬೆಳವಣಿಗೆಗಳು, ಅವನಿಗೊಂದು ವೀಸಿಂಗ್ ಕಾರಣ ಇದ್ದಿತ್ತು. ಅಷ್ಟರೊಳಗೆ ಎಷ್ಟೋ ಸತಿ ನೆಬುಲೈಸೇಷನ್ ಆಗಿತ್ತು.
ಇಲ್ಲಿಗೆ ಬಂದ್ರ ಮೇಲೆ ಇಷ್ಟು ವರ್ಷದವರೆಗೂ ಒಂದು ಸತಿ ಕೂಡ ಅವನಿಗೆ ನಾನು ನೆಬುಲೈಸ್ ಮಾಡಿದ್ದೇ ಇಲ್ಲ. ಸೊ ಈ ಬೆಳವಣಿಗೆಯನ್ನ ಕಂಡ್ಕೊಂಡು ನನ್ನಲ್ಲಿರುವಂಥದ್ದನ್ನು ನಾನು ಇದು ಮಾಡೋದಕ್ಕೋಸ್ಕರ ಇಲ್ಲಿಗೆ ಬಂದಿರುವಂಥದ್ದು. ಇಲ್ಲಿ ಬಂದ್ರ ಮೇಲೆ ಸುಮಾರು ಬದಲಾವಣೆಗಳನ್ನ ನೋಡಿದ್ವಿ ನಾವು. ಒಂದೇ ವಯಸ್ಸಿನವರೊಟ್ಟಿಗೆ ಬೆರೆಯೋದ್ರಿಂದ ನಮ್ಮಲ್ಲಾಗುವಂತಹ ಬದಲಾವಣೆಯೇ ಬೇರೆ. ಆದ್ರೆ ಈ ಕೆರೆಯಲ್ಲಿ ಒಂದ್ ಸಣ್ಣ ಮಗು, 4ರಿಂದ 5 ವರ್ಷದ ಮಗುವಿಂದ ಆದಿಯಾಗಿ ಈಗ ಸರ್ ಎಷ್ಟಂತ ಅನ್ಕೊಳ್ತೇನೆ, 58 ವರ್ಷ ಅವರಿಗೆ, ಅಲ್ಲಿವರೆಗೂ ಎಲ್ಲರೂ ಒಟ್ಟಿಗೆ ಒಂದ್ ಫ್ಯಾಮಿಲಿಯಾಗಿ ಇಲ್ಲೇ ಇರ್ತೀವಿ. ಸೊ ಈ 1 ಗಂಟೆ ಸಮಯ ಅಂತ ಹೇಳುವಂಥದ್ದು ಬರೀ ದೈಹಿಕವಾದಂತ ಶ್ರಮ ಮಾತ್ರ ಅಲ್ಲ, ಮಾನಸಿಕವಾಗಿಯೂ ಕೂಡ ಎಷ್ಟೋ ತುಮುಲಗಳನ್ನ ಕಳ್ಕೊಳ್ಳಿಕ್ಕೆ ತುಂಬಾ ಸಹಾಯ ಆಗುತ್ತೆ. ಹಾಗಾಗಿ ನಾವಿಲ್ಲಿ ಒಟ್ಟು ಸೇರುವಂಥದ್ದು. ಇದ್ರ ಜೊತೆ ಜೊತೆಗೆ ಇನ್ನೊಂದು ವಿಚಾರವನ್ನ ನಾನು ಶೇರ್ ಮಾಡ್ತೇನೆ. ನಿನ್ನೆ ಎಲ್ಲ ಮೊನ್ನೆ ಆದಂತಹ ಇಲ್ಲಿ ಡಿಪಾರ್ಟ್ಮೆಂಟ್ ಇದು ಸ್ವಿಮ್ಮಿಂಗ್ ಸ್ಪರ್ಧೆಯಲ್ಲಿ ಇಲ್ಲಿಂದ ಹೋದಂತಹ ಎಲ್ಲರಿಗೂ ಮೆಡಲ್ ಆಗಿದೆ ಅನ್ನೋದು ಒಂದು ಸಂತೋಷ. ಆದ್ರೆ ಅಲ್ಲಿನ ಒಬ್ರು ದೈಹಿಕ ಶಿಕ್ಷಕರು ಶೇರ್ ಮಾಡಿರುವಂತಹ ಒಂದು ಮಾಹಿತಿ ಅಂತ ಹೇಳಿದ್ರೆ, ನಿಮ್ಮ ಕೆರೆಯಿಂದ ಬಂದ ಮಕ್ಕಳು ತುಂಬಾ ಕರೆಕ್ಟ್ ಆಗಿ ಈಜ್ತಾರೆ ಅಂತ ಹೇಳಿ, ಹೇಗೇಗೋ ಎಲ್ಲೆಲ್ಲೋ ಏನೇನೋ ಮಾಡ್ಕೊಂಡು ರೀಚ್ ಆಗುವಂತದ್ದು ಮುಖ್ಯ ಅಂತ ಅನ್ಕೊಂಡಿರೋದಿಲ್ಲ ಅಂತ. ಸೊ ಇದು ನನ್ಗೆ ತುಂಬಾ ಖುಷಿ ಕೊಟ್ಟಂತಹ ವಿಚಾರ. ನಮ್ಮ ಕೆರೆ ನಮ್ಮ ಹೆಮ್ಮೆ ಅಂತ ಹೇಳ್ಕೊಳ್ಳೋದಕ್ಕೆ ತುಂಬಾ ಖುಷಿ ಆಗುತ್ತೆ.
ನಾನು ಡಾಕ್ಟರ್ ಅಶೋಕ್ ಅಂತ, ಕುಂದಾಪುರ ತಾಲೂಕು ಆಯುಷ್ ಆಸ್ಪತ್ರೆ ಇದರ ಆಡಳಿತ ವೈದ್ಯಾಧಿಕಾರಿ. ನಾನು ಹಲವು ಹಲವು ವರ್ಷಗಳಿಂದ ಇಲ್ಲಿ ಪ್ರತಿದಿನ ಸ್ವಿಮ್ಮಿಂಗಿಗೆ ಬರ್ತಾ ಇದ್ದೇನೆ. ಒಂದು ಆಯುರ್ವೇದದಲ್ಲಿ ಒಂದು ಮಾತು ಹೇಳ್ತಾರೆ, ಸಮದೋಷ ಸಮಾಗ್ನಿಷ್ಠ ಸಮಧಾತು ಮಲಕ್ರಿಯ ಪ್ರಸನ್ನಾತ್ಮೇಂದ್ರಿಯ ಮನ ಸ್ವಸ್ಥ ಇತ್ಯಭಿಧೀಯತೆ ಅಂತ. ಒಬ್ಬ ಸ್ವಸ್ಥ ಆಗಿರ್ಲಿಕ್ಕೆ ಎಲ್ಲ ದೋಷಗಳು, ತ್ರಿದೋಷ, ತ್ರಿಮಲ, ಅಗ್ನಿ ಎಲ್ಲ ಸರಿ ಇರ್ಬೇಕಂತ ಹೇಳ್ತೇವೆ. ಆದ್ರೆ ಅದೆಲ್ಲದಕ್ಕಿಂತ ಎಲ್ಲದಕ್ಕೂ ಮೂಲ ಕಾರಣ ಈ ಸ್ವಿಮ್ಮಿಂಗ್ ಅಂತ ಹೇಳ್ಬೋದು. ಯಾಕಂದ್ರೆ ಈಜಾಡೋದ್ರಿಂದ ದೇಹದ ಪ್ರತಿಯೊಂದು ಭಾಗಕ್ಕೂ ಎಕ್ಸಸೈಸ್ ಸಿಗುತ್ತೆ, ಎಲ್ಲದಕ್ಕೂ ಒಂದು ಸದೃಢತೆ ಬರುತ್ತೆ. ಅದರಿಂದ ಈಜುವುದ್ರಿಂದ ನಮ್ಮ ಆರೋಗ್ಯವನ್ನ ಮುಖ್ಯವಾಗಿ ಕಾಪಾಡಿಕೊಳ್ಬೋದು ಅಂತ ಈ ಸಂದರ್ಭದಲ್ಲಿ ನಾನು ಹೇಳ್ತೇನೆ.
ನನ್ನ ಹೆಸರು ರತ್ವಿನ್ ಅಂತ. ನಾನು ಕುವೆಂಪು ಶಾಲೆಯಲ್ಲಿ ಓದ್ತಿದ್ದೆ. ನಾನು ಇಲ್ಲಿ ಬಂದು ಒಂದು ಸಾಧಾರಣ 2 ವರ್ಷದ ಮಟ್ಟಿಗೆ ಆಯಿತು. ಇಲ್ಲಿ ನಾನು ಫಸ್ಟ್ ಈಜು ಬಂದಾಗ ನನಗೆ ನಮ್ಮ ಸರ್ ತುಂಬ ಹೇಳಿಕೊಟ್ಟಿದ್ರು. ಈಗ ನಾನು ಸುಮಾರೊಂದು 5-6 ಕಾಂಪಿಟೇಷನ್ಗಳು ತುಂಬ ಮೆಡಲ್ ತಂದಿದ್ದೆ ನಾನು. ಹಾಗೂ ಶಾಲೆಯಿಂದ ಮೊನ್ನೆ ಹೋಗಿ 3 ಮೆಡಲ್ ತಂದಿದ್ದೆ. ಹಾಗೂ ನಮ್ಮ ಸರ್ ತುಂಬ ಒಳ್ಳೆಯವರು. ಈಗ ಇಷ್ಟು ಮಕ್ಕಳಿಗೂ ಫ್ರೀಯಿಂದ ಹೇಳಿಕೊಡೋದು ನಮ್ಮ ಮನಸ್ಸು ತುಂಬ ದೊಡ್ಡದು. ಮತ್ತು ನನಗೀಗ ಎಲ್ಲ ಸ್ಟ್ರೋಕ್ ತುಂಬ ಚಂದವಾಗಿ ಬರ್ತದೆ. ಅವ್ರು ನನಗೆ ಎಲ್ಲದನ್ನು ಅಂತಿಷ್ಟು ಹೇಗೆ ಮಾಡಬೇಕು ಎಲ್ಲ ತುಂಬ ಚಂದವಾಗಿ ಹೇಳಿಕೊಟ್ಟಿದ್ರು. ಆದರೆ ಇಲ್ಲಿ ಯಾರು ನಮಗೆ ಬೈಯೋದಿಲ್ಲ, ಏನು ಮಾಡೋದಿಲ್ಲ, ಅವ್ರು ಚಂದವಾಗಿ ಎಲ್ಲ ಹೇಳಿಕೊಡ್ತಾರೆ.
ಅದಂದ್ರೆ ನನಗೆ ತುಂಬ ಇಷ್ಟ. ಅಂದರೆ ಇಲ್ಲಿ ನಮ್ಮದು ಮಕ್ಕಳಂತೂ ಸುಮಾರು ಜನ ಇದ್ದಾರೆ. ನಾನು ನಮ್ಮ ಶಾಲೆಯಲ್ಲೂ ಅಲ್ಲಿ ಇಲ್ಲಿ ಅಂತ ಎಲ್ಲ ಬರ್ತಾರೆ. ಎಲ್ಲ ಅರ್ಧ ಗಂಟೆ 1 ಗಂಟೆ ಈಜ್ಕೊಂಡು ಖುಷಿಯಿಂದ ಹೋಗ್ತಾರೆ. ಬರುವಾಗೆಲ್ಲ ಉಪ್ಪ ಹಾಗಿಂದ ಮಕ್ಕಳೆಲ್ಲ ಮರ್ತಾ ಬರ್ತಾರೆ, ಹೋಗುವಾಗೆಲ್ಲ ಖುಷಿಯಿಂದ ಹೋಗ್ತಾರೆ. ನಾನು 3 ಈವೆಂಟಲ್ಲಿ ರಾಜ್ಯ ಮಟ್ಟಕ್ಕೆ ಆಯ್ಕೆಯಾಗಿದ್ದೆ. 50 free style, 50 back stroke ಮತ್ತು 50 ಬ್ರೆಸ್ಟ್ ಸ್ಟ್ರೋಕಲ್ಲಿ ನಾನು ರಾಜ್ಯಕ್ಕೆ ಆಯ್ಕೆ.
ನನ್ನ ಮಗನ ನಾನು ಇಲ್ಲಿ 1ನೇ ಕ್ಲಾಸಿಂದಲೇ ಇಲ್ಲಿ ಈಜು ಕಲಿಸಕ್ಕೆ ಕಳಿಸ್ತಾ ಇದ್ದೆ ನಾನು. ಅವನು 3 ವರ್ಷ ಆಯ್ತು ಇಲ್ಲಿ ಕಲಿಯಕತ್ತು. ನನಗೆ 2 ಬಾಣಂತನ ಆದ್ಮೇಲೆ ನನಗೆ ಉಸಿರಾಟ ಪ್ರಾಬ್ಲಮ್ ಇದ್ದಿತ್ತು. ಆಗ ನಾನು ಮಾಸ್ಟರ್ ಹತ್ರ ಬಂದು ಕೇಳಿದೆ, ಸರ್ ನಾನು ಬರ್ತೀನಿ ಅಂತ. ಮಾಸ್ಟರ್ ಆಮೇಲೆ ಇಲ್ಲಿ ಬಂದು ನನಗೆ ಹೇಳ್ಕೊಡೋಕೆ ಶುರು ಮಾಡಿದ್ರು, ಧೈರ್ಯ ಕೊಟ್ಟರು ಈಜುತ್ತೀಯ ಅಂತ. ನಾನು ಇಲ್ಲಿಂದ ಇಷ್ಟೇ ಈಜುತ್ತೆ, ಆಗ ಮಾಸ್ಟ್ರು ಅಲ್ಲೆಲ್ಲ ಕರ್ಕೊಂಡೋಗಿ ತುಂಬ ಚೆನ್ನಾಗಿ ಹೇಳಿಕೊಟ್ರು. ನನಗೆ ಉಸಿರಾಟಕ್ಕೆ ತುಂಬ ಪ್ರಾಬ್ಲಮ್ ಇದ್ದಿತ್ತು, ನನಗೆ ಎದೆ ಕಫ ಇದ್ದಿತ್ತು. ಹಂಗಾಗಿ ಇಲ್ಲಿ ಬಂದಮೇಲೆ ಆರೋಗ್ಯ ತುಂಬ ಸುಧಾರಿಸಿದೆ. ಮತ್ತೇನಂದ್ರೆ ಅಭಿನವ್ ಬರೋ ಹೊತ್ತಿಗೆ ನಾನು ಫಸ್ಟ್ ಬಂದಾಗ ತುಂಬ ಹೆದರಿಕೆ ಆಗ್ತಿತ್ತು, ಹೆಂಗೆ ಈಜುದು ಹೆಂಗೆ ಈಜುದು. ಮಾಸ್ಟ್ರು ತುಂಬ ಧೈರ್ಯ ಮಾಡಿ ಹೇಳಿಕೊಟ್ರು. ನನಗೀಗ ಸ್ವಿಮ್ಮಿಂಗ್ ಹೇಳಿಕೊಟ್ರು, ಈಗ ಉಸಿರಾಟ ಪ್ರಾಬ್ಲಮ್ಮು ಸುಧಾರಿಸಿದೆ.
ನನ್ನ ಹೆಸರು ಕೆ ನರೇಂದ್ರ ನಾವಡ ಅಂತ. ನಾನು ಶ್ರೀ ಶ್ಯಾಮ ವಿದ್ಯಾದಾಯಿನಿ ಅನುದಾನಿತ ಹಿರಿಯ ಪ್ರಾಥಮಿಕ ಶಾಲೆ ಇಳಿಯಾರು ಕೋಟದಲ್ಲಿ 6ನೇ ತರಗತಿಯಲ್ಲಿ ಓದ್ತಾ ಇದ್ದೆ. ನಾನು ಇಲ್ಲಿ ಕಲಿತು ಒಂದು ಸಾಧಾರಣ 3 ವರ್ಷ ಆಗಿರ್ಬೋದು. ನಾನು 3ನೇ ಕ್ಲಾಸ್ ಇರುವಾಗ ಇಲ್ಲಿ ಬಂದು ಕಲೀಲಿಕ್ಕೆ ಶುರು ಮಾಡಿದ್ದೆ. ಆವಾಗ ನನಗೆ ಶ್ರೀಧರ್ ಉಳಿತಾಯ ಸರ್ ನಮಗೆ ಚೆನ್ನಾಗಿ ಹೇಳಿಕೊಡ್ತಿದ್ರು. ಫಸ್ಟ್ ಈಗ ನೀರು ನೋಡಿದ್ರೆ ತುಂಬ ಹೆದರ್ತಿದ್ದೆ, ಆದ್ರೆ ಇವಾಗ ಹೆದರಿಕೆನೇ ಇಲ್ಲ. ಮತ್ತೆ ಈಗ ಸರ್ ಈಗ ಸುಮ್ಮನೆ ಫೀಸ್ ಏನು ತಗೊಳ್ಳೋದಿಲ್ಲ, ಫ್ರೀಯಾಗಿ ಹೇಳಿಕೊಡ್ತಾರೆ. ಅದು ಆ ಮನ್ಸು ದೊಡ್ಡದು. ಮತ್ತೆ ಈಗ ನಾನು ಸ್ವಿಮ್ಮಿಂಗ್ ಎಲ್ಲ ಕಲ್ತು ಜಿಲ್ಲಾ ಮಟ್ಟ, ತಾಲೂಕು ಮಟ್ಟ, ರಾಜ್ಯ ಮಟ್ಟ, ಆಮೇಲೆ ಶಾಲಾ ವತಿಯಿಂದೆಲ್ಲ ಆದ ಕಾಂಪಿಟೇಷನ್ಗಳಿಗೆಲ್ಲ ಪಾರ್ಟಿಸಿಪೇಟಿಂಗ್ ಮಾಡಿ ಮೆಡ್ಲ್ ಪದಕಗಳನ್ನು ತಂದಿದ್ದೇನೆ.
ನನ್ನ ಹೆಸರು ಕೆ ಭೋಜ ಪೂಜಾರಿ ಅಂತ. ನಾನು ಸಾಲಿಗ್ರಾಮ ಪಟ್ಟಣ ಪಂಚಾಯತ್ ಎಕ್ಸ್ ಮೆಂಬರ್. ನಾನು ಸುಮಾರು 3-4 ವರ್ಷದಿಂದ ಬರ್ತಾ ಇದ್ದೆ ಇದಕ್ಕೆ. ನಾನು ಮುಂಚೆ ನಮ್ಮ ನಾಟಿ ಸ್ಟೈಲಲ್ಲಿ ಇರ್ತಾ ಇದ್ದೆ. ಇಲ್ಲಿ ನಮ್ಮ ಗುರುಗಳೆಲ್ಲ ನಮ್ಮ ಬಟರ್ಫ್ಲೈ ಸ್ಟೈಲು ಎಲ್ಲ ಹೇಳಿಕೊಟ್ರೆ, ನಮ್ಮ 3-4 ಸ್ಟೈಲು ಹೇಳಿಕೊಟ್ಟಿದ್ದಾರೆ. ನನಗೆ ಆರೋಗ್ಯದಲ್ಲಿ ತುಂಬ ಗ್ಯಾಸ್ಟ್ರಿಕ್ ಇತ್ತು. ನಾನು 50 ವರ್ಷ ಪ್ರಾಯದವ. ಅದರಲ್ಲಿ ಏನು ಮೆಡಿಸಿನ್ ಮಾಡಿದ್ರು ಗುಣ ಆಗಲಿಲ್ಲ. ಈ ಈಜುವಲ್ಲಿ ಕಂಪ್ಲೀಟ್ ಗುಣವಾಗಿ ಮತ್ತೆ ಯಾವುದೇ ಸಮಸ್ಯೆ ಇಲ್ಲ ನನಗೆ. ಬ್ರೀದಿಂಗು, ಗ್ಯಾಸ್ಟ್ರಿಕ್ಕು ಯಾವುದೇ ಸಮಸ್ಯೆ ಇಲ್ಲದೆ ನಾನು ಪ್ರತಿ ದಿವಸ ಈಜಾಡ್ಲಿಕ್ಕೆ ಬರ್ತೇನೆ. ನನ್ನ ಪ್ರಾಯದವರಿಗೆ ತುಂಬ ಸೂಕ್ತ ಅನಿಸ್ತಾ ಇದೆ ನನಗೆ. ಇದು ನಮ್ಮ ಗುರುಗಳೆಲ್ಲರಿಗೂ ನನ್ನ ಧನ್ಯವಾದಗಳು.